Colors ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಭಾಗ್ಯ ತಂಗಿ ಪೂಜಾಳ ಮದುವೆ ಕಾರ್ಯದ ಎಪಿಸೋಡ್ಗಳು ಸಖತ್ ಇಂಟ್ರೆಸ್ಟಿಂಗ್ ಆಗಿ ಸಾಗ್ತಾ ಇದೆ. ಆದೀಶ್ವರ್ ಕಾಮತ್ ಹಾಗೂ ಭಾಗ್ಯ ಕುಟುಂಬದ ಜುಗಲ್ಬಂದಿ ನೋಡಲು ಸಖತ್ ಮಜಾ ನೀಡ್ತಾ ಇದೆ. ಅಂದಹಾಗೆ ಇಲ್ಲಿ ಆದಿ ವಿದೇಶದಿಂದ ಬಂದಿರುವುದು ಪೂಜಾ-ಕಿಶನ್ ಮದುವೆ ನಿಲ್ಲಿಸಲು. ಆದ್ರೆ ಕಿಶನ್ ಮಾತು ಕೇಳಿ ಆದಿ ಭಾಗ್ಯ ಕುಟುಂಬವನ್ನ ಭೇಟಿ ಮಾಡಲು ಮುಂದಾಗ್ತಾನೆ. ಆದ್ರೆ ಇಬ್ಬರಿಗೂ ಸಂಬಂಧದ ಬಗ್ಗೆ ಗೊತ್ತಿಲ್ಲದೆ ಇವರಿಬ್ಬರ ನಡುವೆ ಜಗಳ ಶುರುವಾಗಿದೆ. ಮೊದಲಿಗೆ ಕುಸುಮಾ ಹಾಗೂ ಭಾಗ್ಯ ಕಾರಿನಲ್ಲಿ ಹೋಗ್ತಿರುವಾಗ ಸಿಗ್ನಲ್ನಲ್ಲಿ ಆದೀಶ್ವರ್ನ ಕಾರು ಭಾಗ್ಯ ಕಾರಿಗೆ ಒರೆಸಿಕೊಂಡು ಹೋಗಿದೆ. ಇದೇ ವಿಷಯವನ್ನ ಹಿಡಿದುಕೊಂಡು ಆದಿ ಜೊತೆ ಕುಸುಮಾ ಜೋರಾಗಿ ಜಗಳ ಮಾಡಿದ್ಲು. ಭಾಗ್ಯ ಕುಸುಮಾ ಅಡ್ಡಗಟ್ಟಿ ಕಾರನ್ನ ನಿಲ್ಲಿಸಿ ತಾವು ಜಗಳ ಆಡುತ್ತಿರುವುದನ್ನ ಕಿಶನ್ ಅಣ್ಣನ ಜೊತೆ ಎಂಬುದು ತಿಳಿಯದೆ ಮನೆ ಬಂದಂತೆ ಬೈದಿದ್ಲು. ಅಷ್ಟೇ ಅಲ್ಲದೆ ಕುಸುಮಾ ಈತನಿಗೆ ಸರಿಯಾಗಿ ಬುದ್ಧಿ ಕಲಿಸಬೇಕು ಎಂದು ಪಕ್ಕದಲ್ಲೇ ಇದ್ದ ಕಲ್ಲನ್ನ ಎತ್ತಿ ಆದಿ ಕಾರಿನ ಗಾಜಿನ ಮೇಲೆ ಬಿಸಾಡಿ ಪುಡಿ ಪುಡಿ ಮಾಡಿದ್ದಾರೆ. ಇದಾದ ಬಳಿಕ ಮತ್ತೊಂದೆಡೆ ಭಾಗ್ಯ ಕುಸುಮ ರೋಡ್ ಸೈಡ್ನಲ್ಲಿ ಒಬ್ಬರ ಬಳಿ ಹಣ ವಸೂಲಿ ಮಾಡುತ್ತಿರುವುದನ್ನು ಆದಿ ನೋಡ್ತಾನೆ. ಅಸಲಿಗೆ ಇಲ್ಲಿ ಭಾಗ್ಯ ಕುಸುಮ ವಸೂಲಿ ಮಾಡ್ತಿರೋದು ತಮಗೆ ಬರಬೇಕಾಗಿದ್ದ ಹಣವನ್ನ. ಕೆಲ ದಿನಗಳ ಹಿಂದೆ ಕ್ಯಾಟರಿಂಗ್ ಬೇಕೆಂದು ಹೇಳಿ ಇವರು ಊಟ ಆರ್ಡರ್ ಮಾಡಿದ್ರು. ಆದ್ರೆ ಹಣ ಕೊಡದೆ ಸತಾಯಿಸ್ತಿದ್ದ. ಈಗ ಭಾಗ್ಯ ಕುಸುಮ ಅವರ ಮನೆ ಬಳಿ ಹೋಗಿ ಧಮಕಿ ಹಾಕಿ ಹಣ ವಸೂಲಿ ಮಾಡಿದ್ದಾರೆ. ಆದ್ರೆ ಈ ಘಟನೆಯನ್ನ ಆದಿ ತಪ್ಪಾಗಿ ತಿಳಿದುಕೊಂಡಿದ್ದಾನೆ. ಈ ಹೆಂಗಸರಿಗೆ ಇದೇ ಕೆಲಸ, ಸಿಕ್ಕ ಸಿಕ್ಕವರಿಂದ ಹಣ ವಸೂಲಿ ಮಾಡೋದು ಎಂದು ಹೇಳ್ತಾನೆ. ನಿಜಾಂಶ ಗೊತ್ತಿಲ್ಲದೆ ಆದಿ ಭಾಗ್ಯ ಕುಟುಂಬದ ಮೇಲೆ ಸಿಟ್ಟಾಗಿದ್ದಾನೆ. ಅಲ್ಲದೆ ಇದನ್ನ ಆದಿ ಬಂದು ಪ್ರಶ್ನಿಸಿದ್ದಕ್ಕೆ ಕುಸುಮಾ ಆದಿಯ ಮೈಚಳಿ ಬಿಡಿಸಿದ್ದಾಳೆ. ಯಾಕೆ ಕಾಲ್ ಕಿರ್ಕೊಂಡು ನಮ್ಮ ಹತ್ರ ಬರ್ತೀಯಾ? ಕೋಲು ಕೊಟ್ಟು ಹೊಡೆಸಿಕೊಳ್ಳುವ ಕೆಲಸ ನಿನ್ಗೆ ಯಾಕೆ? ನೋಡು, ಇನ್ಮುಂದೆ ಯಾವತ್ತೂ ನೀನು ನನ್ನ ಕಣ್ಣ ಮುಂದೆ ಕಾಣಿಸ್ಕೊಳ್ಬೇಡ ಎಂದು ವಾರ್ನ್ ಮಾಡಿದ್ದಾಳೆ ಕುಸುಮ. ಆದಿಯ ವಿರೋಧಕ್ಕೆ ಮತ್ತಷ್ಟು ತುಪ್ಪ ಸುರಿದಿರುವುದು ಭಾಗ್ಯ ಅಮ್ಮ ಸುನಂದ. ಆದಿ ಭಾಗ್ಯಳನ್ನ ಭೇಟಿ ಮಾಡಬೇಕೆಂದು ಮನೆಗೆ ಬಂದಿರ್ತಾನೆ. ಆದ್ರೆ ಅಲ್ಲಿ ಸುನಂದ ಮತ್ತು ಪೂಜಾ ಮಾತ್ರ ಇರ್ತಾರೆ. ಆದಿ ಮನೆಗೆ ಬಂದೊಡನೆ ಸುನಂದ ನಮಗೆ ಬಂಗಾರ ತೆಗೆಯಲು ಹಣ ಕೊಡೆಂದು ನೇರವಾಗಿ ಕೇಳಿದ್ದಾರೆ. ಇದರಿಂದ ಆದಿಗೆ ಕೋಪ ಬಂದಿದೆ. ಎಲ್ಲದಕ್ಕೂ ಒಂದು ಇತಿಮಿತಿ ಇರುತ್ತೆ, ಅದನ್ನು ಮೀರಿ ಯಾರು ಯಾವತ್ತೂ ಹೋಗಬಾರ್ದು. ನಿಮ್ಗೆ ನೀವೇ ಒಂದು ಗೆರೆ ಎಳೆದುಕೊಂಡ್ರೆ ಅದು ನಿಮಗೂ ಒಳ್ಳೆಯದು, ನಿಮ್ ಜೊತೆ ಇರೋರಿಗೂ ಒಳ್ಳೆಯದು ಎಂದು ಹೇಳಿ ಹೋಗಿದ್ದಾನೆ. ಸದ್ಯ ಭಾಗ್ಯಲಕ್ಷ್ಮಿ ಧಾರಾವಾಹಿ ರೋಚಕತೆ ಸೃಷ್ಟಿಸಿದೆ. ಚಿನ್ನದಂತಹ ಗುಣ ಇರುವ ಭಾಗ್ಯ ಮೇಲೆ ಸಮಯ ಸಂದರ್ಭಗಳು ಆದಿಯ ಎದುರು ತಪ್ಪಾಗಿ ಅರ್ಥೈಸುವಂತೆ ಮಾಡಿದೆ. ಇದೆಲ್ಲ ಮನವರಿಕೆ ಆಗಿ ಆದಿ ಈ ಮದುವೆ ಒಪ್ಪುತ್ತಾನ ಅಥವಾ ಕನಿಕಾ ಜೊತೆ ಸೇರಿ ಮದುವೆ ಮುರಿಯಲು ಪ್ಲಾನ್ ಮಾಡುತ್ತಾನೆ ಎಂಬುದು ನೋಡ್ಬೇಕಿದೆ.